ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಂಗಳವಾರ ನಡುರಾತ್ರಿ OperationSindoor ಕಾರ್ಯಾಚರಣೆ ನಡೆಯುತ್ತೆ. ಬುಧವಾರ ಬೆಳಗ್ಗೆ ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಸಂಚಲನೆ ಆಗತ್ತೆ. OperationSindoor ಎನ್ನುವಂಥ ಅತಿ ದೊಡ್ಡ ಕಾರ್ಯಾಚರಣೆಯನ್ನು ಮಾಡಿ ಪಾಕಿಸ್ತಾನದ 9 ಉಗ್ರರ ಅಡಗು ತಾಣಗಳನ್ನು ಧ್ವಂಸ ಮಾಡಿರುವಂಥ ವಿಚಾರ ಬೆಳಕಿಗೆ ಬರುತ್ತೆ. ಅದರ ಕುರಿತಾಗಿ ಪ್ರೆಸ್ ಬ್ರೀಫಿಂಗನ್ನು ಮಾಡುತ್ತೆ ಭಾರತದ ಸೈನ್ಯ. ತಮಗೆ ಗೊತ್ತಿರುವ ವಿಚಾರ, ಹೊಸದೇನೂ ಇಲ್ಲ ಇದರಲ್ಲಿ. ತದನಂತರ ಕಾರ್ಯಾಚರಣೆ ನಿಂತೇ ಹೋಯಿತು ಅಂತ ಬಹಳಷ್ಟು ಜನ ಭಾವಿಸಿದರು. ಯಾವ ಉಗ್ರರನ್ನು ಹುಟ್ಟಡಗಿಸಬೇಕು ಅಂತ ಮಾಡಿದ್ರು ಆ ಕೆಲಸ ಆಗಿದೆ. ಏಕೆಂದರೆ ಬಾಲಾಕೋಟ್ ಏರ್ ಸ್ಟ್ರೈಕ್ ಆಗಿರಬಹುದು, ಉರಿ ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು. ಸ್ಟ್ರೈಕ್ ಮಾಡಿದ್ರು, ಮುಗಿಸಿದ್ರು, ಅಲ್ಲಿಗೆ ಮುಗಿದೋಯ್ತು. ಮುಂದೆ ಮತ್ತೆ ಯಥಾ ಪ್ರಕಾರ ಬದುಕು ನಡ್ಕೊಂಡು ಹೋಗ್ತಾ ಇತ್ತು. ಅದೇ ರೀತಿ ಈ OperationSindoor ಇದೆ ಅಂತ ಎಲ್ಲರೂ ಭಾವಿಸಿದ್ರು. ಆದರೆ ಮುಂದೆ ನಡೆದ ಬೆಳವಣಿಗೆಯನ್ನು ನೋಡಿದಾಗ ಇದು ಎಷ್ಟು ಸುದೀರ್ಘ ಕಾಲ ನಡೆಯುವ ಯುದ್ಧ ಅಂತ ತಮಗೆ ಅರ್ಥ ಆಗತ್ತೆ. ನನಗೆ ಭಾಳ ಖುಷಿ ಅನ್ನಂದರೆ, ನಾವು ಹೇಳುವಂಥ ಈ ಮಾಹಿತಿ ಎಲ್ಲಿಯೂ ದಕ್ಕಲಾಗದಂಥ ಮಾಹಿತಿ ಮತ್ತು ಇಷ್ಟು ಇಂಚಿಂಚು ವಿಶ್ಲೇಷಣಾತ್ಮಕವಾಗಿ ಮತ್ತು ಹಂತ ಹಂತವಾಗಿ ಹೇಗೆ ನಡೀತು ಅಂತ ನಮ್ಮ ವೀಕ್ಷಕರಿಗೆ ಹೇಳೋದಿದೆಯಲ್ಲ, ಸಾಮಾಜಿಕ ಪರಿವಾರದ ಸದಸ್ಯರಿಗೆ, ಅದು ನಿಜಕ್ಕೂ ನನಗೆ ಭಾಳ ಖುಷಿ ಕೊಡುವಂಥದ್ದು ಮತ್ತು ಸಾರ್ಥಕ್ಯದ ಕೆಲಸ ಅಂತ ನನಗನ್ಸುತ್ತೆ. ನಾ ಈಗ ಹೇಳುವಂಥ ವಿಚಾರ ಖಂಡಿತವಾಗಿಯೂ ನೀವು ಎಲ್ಲಿಯೂ ಕೇಳಿರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನನ್ನ ಹೆಚ್ಚುಗಾರಿಕೆ ಅಂತ ಹೇಳೋದಿಲ್ಲ. ನಾವು ತಪೋಶೈಲಿಯಲ್ಲಿ ಮಾಡುವಂಥ ಅಧ್ಯಯನ ನಮಗೆ ಈ ರೀತಿಯಾದಂಥ ಒಂದು ಪ್ರಸ್ತುತಿಗೆ ಕಾರಣ ಆಗತ್ತೆ. ನೋಡಿ, ದಾಳಿ ಆಯಿತು, ಪ್ರೆಸ್ ಬ್ರೀಫಿಂಗ್ ಆಯಿತು, ಪಾಕಿಸ್ತಾನದ ಸಚಿವರು ಎಸ್ಕಲೇಟ್ ಮಾಡೋದಿಲ್ಲ, ಅವರು ಸುಮ್ಮನಿದ್ದು ಬಿಡಲಿ ಭಾರತದವರು ಅಂತ ಹೇಳಿದರು. ಭಾರತದವರು ಮುಂದೆ ನಾವು ಏನು ಮಾಡ್ತೀವಿ ಅಂತ ಯಾರಿದ್ರಿಗೂ ಹೇಳಿಲ್ಲ. ಭಾರತದ ಸೈನ್ಯ ಕೂಡ ಇದನ್ನು ಮಾತಾಡಲಿಲ್ಲ. ಆದರೆ ಪಾಕಿಸ್ತಾನ ಸುಮ್ಮನಿರಲಿಲ್ಲ. ಯಾವ ಪಾಕಿಸ್ತಾನ ನಾವು ರಿಟಾಲಿಯೇಟ್ ಮಾಡೋದಿಲ್ಲ ಅಂತ ಹೇಳಿತ್ತೋ, ಯಾವ ಪಾಕಿಸ್ತಾನ ಎಸ್ಕಲೇಟರ್ ಲ್ಯಾಡರ್ನ ನಾವು ಮುಂದೆ ತೊಗೊಂಡು ಹೋಗೋದಿಲ್ಲ ಅಂತ ಹೇಳಿತ್ತೋ, ಅದು ಸತತವಾಗಿ 15 ಪಂಜಾಬದ ನಗರಗಳ ಮೇಲೆ, ಜಮ್ಮು ಕಾಶ್ಮೀರದ ನಗರಗಳ ಮೇಲೆ ದಾಳಿಯನ್ನು ಮಾಡಲಿಕ್ಕೆ ಶುರು ಮಾಡುತ್ತೆ. ಲುಧಿಯಾನ, ಬಟಿಂಡಾ, ಕಪೂರ್ತಲಾ, ಜಲಂಧರ್, ಪಠಾಣ್ಕೋಟ್, ಅಷ್ಟೇ ಅಲ್ಲ ಶ್ರೀನಗರ್, ಜಮ್ಮುವನ್ನು ಕೂಡ ಆಯ್ಕೆ ಮಾಡ್ಕೊಳ್ಳುತ್ತೆ. ಅಲ್ಲಿ ನಿರಂತರವಾಗಿ ಶೆಲ್ಲಿಂಗ್ ಮಾಡಲಿಕ್ಕೆ ಶುರು ಮಾಡುತ್ತೆ. ಇದ್ದಕ್ಕಿದ್ದ ಹಾಗೆ ಪಂಜಾಬ್ ಬ್ಲ್ಯಾಕ್ಔಟ್ ಆಗತ್ತೆ ರಾತ್ರಿ. ಯಾಕೆ ಅಂತ ಜನರಿಗೆ ಗೊತ್ತಾಗೋದಿಲ್ಲ. ಮುಂಜಾಗರೂಕತಾ ಕ್ರಮ ಅಂತ ಎಲ್ಲ ಅಧಿಕಾರಿಗಳು ಹೇಳಲಿಕ್ಕೆ ಶುರು ಮಾಡ್ತಾರೆ. ವಾಸ್ತವವಾಗಿ ಅದು ಮುಂಜಾಗರೂಕತಾ ಕ್ರಮ ಅಲ್ಲ. ಅಷ್ಟೇ ಅಲ್ಲ, ಎದುರಿಗೆ ಬರ್ತಾ ಇರುವಂಥ ಶತ್ರು ರಾಷ್ಟ್ರದ ಅಸ್ತ್ರಗಳೇನಿದಾವೆ ಅದನ್ನು ನಿಶಸ್ತ್ರಗೊಳಿಸುವ ಕೆಲಸವನ್ನು ನಿರಂತರವಾಗಿ ಭಾರತೀಯ ಸೈನ್ಯ ಮಾಡ್ತಾ ಇರುತ್ತೆ. ಭಾರತ ಏನು ಮಾಡುತ್ತೆ ಅಂತಂದರೆ, ಭಾರತದ ಬಳಿ ಒಂದು ಅತ್ಯದ್ಭುತವಾದಂಥ ಪ್ರತ್ಯಾಸ್ತ್ರ ಇದೆ. ಅದಕ್ಕೆ ನಾವು ಸುದರ್ಶನ ಚಕ್ರ ಅಂತ ಹೆಸರಿಟ್ಟಿದ್ವಿ. ರಷ್ಯಾ ನಮಗೆ ಸಪ್ಲೈ ಮಾಡಿರುವಂಥ S-400. S-400ನ ಕೆಪಾಸಿಟಿ ಏನಪ್ಪ ಅಂತಂದರೆ, ಇದು ಏಕಕಾಲಕ್ಕೆ 72 ಮಿಸೈಲ್ಗಳನ್ನು ತನ್ನ ಒಡಲಿನ ಒಳಗಡೆ ಇಟ್ಕೊಂಡಿರುತ್ತೆ. 72 ಮಿಸೈಲ್ಗಳು. ಆ 72 ಮಿಸೈಲ್ಗಳು ಯಾವ ರೇಂಜ್ನಲ್ಲಿ ಇರ್ತವೆ ಅಂತಂದರೆ, 40 ಕಿಲೋಮೀಟರ್ ರೇಂಜನ್ನು ಹೋಗಿ ಹೊಡೆಯುವುದರಿಂದ ಹಿಡಿದು 400 ಕಿಲೋಮೀಟರ್ ರೇಂಜ್ವರೆಗೂ ಹೋಗಿ ಅಟ್ಯಾಕ್ ಮಾಡುವಂಥ ಮತ್ತು ನಿಶಸ್ತ್ರ ಪ್ರತ್ಯಸ್ತ್ರವಾಗುವಂಥ, ಅಂದರೆ ಒಂದು ಶೆಲ್ ಈ ಕಡೆಯಿಂದ ಬರುತ್ತೆ ಅಂದರೆ ತನ್ನ ಮಿಸೈಲ್ ಮೂಲಕ ಅದನ್ನು ನಿಸ್ತೇಜಗೊಳಿಸುವಂಥ, ಅದನ್ನು ಫೇಲ್ಯೂರ್ ಆಗಿ ಮಾಡುವಂಥ ಕೆಲಸವನ್ನು ಮಾಡಬಲ್ಲಂಥ ಎಲ್ಲ ಆರ್ಟಿಲರಿಗಳನ್ನು ಹೊಂದಿರುವಂಥ ಅತ್ಯದ್ಭುತವಾದಂಥ S-400 Sudarshan ಚಕ್ರ ಭಾರತದ ಕಡೆ ಇರುತ್ತೆ. ಅದನ್ನು ಬಳಸಲಿಕ್ಕೆ ಶುರು ಮಾಡುತ್ತೆ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಪಾಕಿಸ್ತಾನದ ಆಲೋಚನೆ ಏನಿತ್ತು ಅಂತ ಕೇಳಬೇಕು. ಪಾಕಿಸ್ತಾನದ ಆಲೋಚನೆ ಇದ್ದದ್ದು ಏನಪ್ಪ ಅಂತಂದರೆ, ಹೇಗಾದರೂ ಮಾಡಿ ಟಾರ್ಗೆಟ್ ಮಾಡಿ ಗೋಲ್ಡನ್ ಟೆಂಪಲನ್ನು ಧ್ವಂಸಗೊಳಿಸಬೇಕು. ಪಂಜಾಬದ ಅಮೃತ್ಸರದಲ್ಲಿ ಗೋಲ್ಡನ್ ಟೆಂಪಲನ್ನು ಧ್ವಂಸಗೊಳಿಸಬೇಕು ಮತ್ತು ಧ್ವಂಸಗೊಳಿಸಿದ್ದು ಭಾರತೀಯ ಸೈನ್ಯ ಅಂತ ಹೇಳಬೇಕು. ನಮ್ಮ ಲಾಹೋರ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಬಂದಿದ್ದರು, ಅದರ ಬದಲು ಅದು ಮಿಸ್ಫೈರ್ ಆಗಿ ಹೋಗಿ ಗೋಲ್ಡನ್ ಟೆಂಪಲನ್ನು ನಾಶ ಮಾಡಿದೆ ಅಂತ ಹೇಳಬೇಕು. ಪಂಜಾಬ್ದಲ್ಲಿರುವಂಥ ಸಿಖ್ಖರ ವಿರುದ್ಧವಾಗಿ, ಸಿಖ್ಖರನ್ನು ಎತ್ತಿಕಟ್ಟಿ ಭಾರತದ ಸೈನ್ಯದ ವಿರುದ್ಧವಾಗಿ, ಭಾರತದ ಸರ್ಕಾರದ ವಿರುದ್ಧವಾಗಿ ಭಾರತದಲ್ಲಿ ಅಂತಃಕಲ ಶುರು ಆಗುವ ಹಾಗೆ ಮಾಡಬೇಕು, ದ್ವೇಷದ ಕಿಚ್ಚನ್ನು ಹಚ್ಚಬೇಕು. ಇದು ಪಾಕಿಸ್ತಾನದ ಸೈನ್ಯ ಮಾಡಿದ್ದಂಥ ಕುತಂತ್ರ. ಮೊದಲನೇದಾಗಿ ಅವ್ರ ಹತ್ರ ಈಗ ಕ್ಷಮತ್ವ ಇಲ್ಲ, ಎರಡನೇದಾಗಿ ಸಾಮರ್ಥ್ಯ ಇಲ್ಲ, ಮೂರನೇದಾಗಿ ಅವ್ರ ಹತ್ರ ತಂತ್ರಜ್ಞಾನದ ಕೊರತೆ ಇದೆ. ಅವರದು ಖರೀದಿ ಮಾಡಿರುವಂಥ ಯುದ್ಧ ಸಲಕರಣೆಗಳಿದಾವಲ್ಲ, ಆರ್ಟಿಲರಿಗಳು, ಅವು ಹೇಗಿದಾವೆ ಅಂತಂದರೆ, ಚಲತೋ ಚಾಂತಕ್ ನೈತೋ ರಾತ್ ತಕ್ಕಂತೆ ಒಂದು ಮಾತಿದೆ. ಚೈನಾದ ಯಾವುದೋ ಒಂದು ವಸ್ತು ಅಂತ ತೊಗೊಂಡ್ರೆ ನೀವು ಹೋಗಿ ಮಾರವಾಡಿ ಅಂಗಡಿ ಹೋಗಿ ಕೇಳಿ, ಹೆಂಗೆ ಅಂತ, ಹೆಂಗಪ್ಪ ಇದು ಪರವಾಗಿಲ್ವ, ಇದಕ್ಕೇನಾದ್ರು ಗ್ಯಾರಂಟಿ ಕೊಡ್ತೀಯ ಅಂತ ಒಂದು ಆಟಿಕೆ ಸಾಮಾನು ಹೋಗಿ ಕೇಳ್ರಿ ಮಾರವಾಡಿ ಅಂಗಡಿ. ಆತ ಮಾರವಾಡಿ ಹೇಳ್ತಾನೆ, ಚಲೆತೋ ಚಾಂತಕ್, ಹೋದರೆ ಚಂದ್ರನ ಹತ್ರನೂ ಹೋಗ್ಬೋದು ಇದು, ಇಲ್ಲ ರಾತ್ರಿ ತನಕ ನಡಿಬೋದು, ಅದು ಗ್ಯಾರಂಟಿ ಕೊಡಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಾದಂಥ ವ್ಯವಸ್ಥೆ ಇರುವಂಥ ಪಾಕಿಸ್ತಾನದ ಈಗಿರುವಂಥ ಶಸ್ತ್ರದ ಆರ್ಟಿಲರಿ ಸಿಸ್ಟಮ್ ನೋಡಿ. ಮೊನ್ನೆ ಅಮೇರಿಕಾ $400 ಮಿಲಿಯನ್ ಕೊಟ್ಬಿಟ್ರು, $400 ಮಿಲಿಯನ್ ಕೊಟ್ಬಿಟ್ರು ಅಂತ ಎಲ್ಲರೂ ಗಲಾಟೆ ಮಾಡ್ತಾಯಿದ್ರು.
ಇಂಥ ಸಂದರ್ಭದಲ್ಲಿ $400 ಮಿಲಿಯನ್ ಕೊಡಬೇಕಾಗಿತ್ತು ಅಮೇರಿಕ? ಅದು ಡೊನಾಲ್ಡ್ ಟ್ರಂಪ್ ಹೀಗೆಲ್ಲ ಮಾತಾಡುವಾಗ ಯಾಕೆ ಕೊಡಬೇಕಾಗಿತ್ತು ಅಂತ. ಆವಾಗ ಇನ್ನೂ ಪಹಲ್ಗಾಮ್ ದುರಂತ ಆಗಿರಲಿಲ್ಲ, ನಾವು ಇನ್ನೂ ಪ್ರತೀಕಾರ ತೀರಿಸ್ಕೊಳ್ಳುವಂಥ ಮನಸ್ಥಿತಿಯಲ್ಲಿರಲಿಲ್ಲ. ಕಾರಣ ಯಾಕೆ ಅಂತಂದರೆ, ಈ F-16 ಅನ್ನೋದು ಏನಿದೆಯಲ್ಲ, ಇದು 39 ವರ್ಷ ಹಳೆಯದ ತಂತ್ರಜ್ಞಾನ ಇದು, ಇವತ್ತಿಂದಲ್ಲ. ಇದನ್ನು ಲಾಕೆಟ್ ಮಾರ್ಟಿನ್ ಅನ್ನುವಂಥ ಕಂಪ್ನಿ ಸಪ್ಲೈ ಮಾಡ್ತಾ ಇದ್ದದ್ದು. ಇದನ್ನು ಪಾಕಿಸ್ತಾನ ಖರೀದಿ ಮಾಡಿರುತ್ತೆ. ನಿಮಗೆ ಗೊತ್ತು, ಅಮೇರಿಕಾದಲ್ಲಿ ಒಂದು ಆರ್ಮ್ಸ್ ಲಾಬಿ ಇದೆ, ಎರಡನೇದು ವಾಲ್ ಸ್ಟ್ರೀಟನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿರುವಂಥ ಜೂಯಿಷ್ ಲಾಬಿ ಇದೆ, ಅಂದರೆ ಇಸ್ರೇಲಿ ಲಾಬಿ ಇದೆ. ಇವರಿಬ್ಬರೇ ಇಡೀ ದೇಶದ ವ್ಯವಸ್ಥೆಯನ್ನು ನಡೆಸೋರು, ಇವರಿಬ್ಬರೇ ಟ್ಯಾಕ್ಸನ್ನು ಕಟ್ಟೋರು. ಅಮೇರಿಕೆ ಅನಿವಾರ್ಯವಾಗಿ ಈ ಆರ್ಮ್ಸ್ ಲಾಬಿಗೆ ಬಗ್ಬೇಕಾಗತ್ತೆ, ಈ ಜೂಯಿಷ್ ಲಾಬಿಗೆ ಬಗ್ಬೇಕಾಗತ್ತೆ. ಯಾವಾಗ ಈ F-16 ನಡೆಯೋದಿಲ್ಲ, ಹಳೆ ತಂತ್ರಜ್ಞಾನದ ಸಪ್ಲೈ ಆಗಿ ಹೋಗಿದೆ ಅಂದಾಗ ಈ ಆರ್ಮ್ಸ್ ಲಾಬಿ ಅವ್ರು ಹೇಳ್ತಾರೆ, ಸರ್ಕಾರಕ್ಕೆ ದುಡ್ಡು ಕೊಡೋರು ರಿಪೇರಿ ಗಿಪೇರಿ ಮಾಡಿಸ್ಕೊಳ್ಳಿ ಅಂತ. ಅವಾಗ $400 ಮಿಲಿಯನ್ ದುಡ್ಡನ್ನು ಬಿಡುಗಡೆ ಮಾಡುತ್ತೆ ಅಮೇರಿಕೆಯ ಸರ್ಕಾರ. ಆದರೆ ಈ ಕಳ್ಳರಿದಾರಲ್ಲ, ಈ ಚೋರ್ಗಳ, ಪಾಕಿಸ್ತಾನದ ಚೋರ್ಗಳು, ಆ ಬಂದಂಥ ದುಡ್ಡನ್ನು ಈ F-16ನ ದುರಸ್ತಿಗೆ ಬಳಸಲಾರದೆ ತಮ್ಮ ಶೋಕಿಗೆ ಕಾಶ್ಮೀರದಲ್ಲಿ ಭಯೋತ್ಪಾದಕನಿಗೆ ಸಾಲ ತೀರಿಸಲಿಕ್ಕೆ ಇನ್ನಿತರ ಖರ್ಚುಗಳಿಗೆ ಮಾಡ್ಕೊಂಡ್ಬಿಡ್ತಾರೆ. ಈ F-16ಗಳು ತಯಾರಿ ಆಗೋದಿಲ್ಲ. ಅಲ್ಲಿಗೆ ಪಾಕಿಸ್ತಾನದ ಸೈನ್ಯ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಈಗ ನಡೆದ ಘಟನೆ ಮುಂದುವರೆದ ಭಾಗವಾಗಿ ಹೇಳ್ತೇನೆ. ಇದು ನಿನ್ನೆ ರಾತ್ರಿ ನಡೆದಂಥ ವಿದ್ಯಮಾನ. ಹೀಗಾಗಿ ನಮ್ಮ 16 ಜನ ಅಮಾಯಕರು ಈ ಜಮ್ಮು ಕಾಶ್ಮೀರದ ಗಡಿಯ ಈ ಭಾಗದಲ್ಲಿ ಇದರಲ್ಲಿ ಪ್ರಾಣವನ್ನು ಅಪ್ತಾರೆ. ಅದಾದ ಮೇಲೆ ರಿಟಾಲಿಯೇಟ್ ಶುರುವಾಗುತ್ತೆ ಭಾರತ ಸರ್ಕಾರದ್ದು. ಭಾರತ ಸರ್ಕಾರ ಏನು ಮಾಡುತ್ತೆ, ಬೆಳಿಗ್ಗೆ ಎದ್ದ ತಕ್ಷಣ ಡ್ರೋನ್ ಸುರಿಮಳೆಯನ್ನು ಶುರು ಮಾಡುತ್ತೆ ಪಾಕಿಸ್ತಾನದ ಮೇಲೆ. ಎಲ್ಲಿಂದ ಬಂತು ಅಂತ ಯಾರಿಗೂ ಗೊತ್ತಾಗೋಲ್ಲ. ಇದ್ರ ಕುರಿತಾಗಿ ನಾವು ವಿಡಿಯೋ ಮಾಡಿದ್ವಿ. ವಿಡಿಯೋ ಮಾಡಿದಾಗ ಭಾರತ ಇದನ್ನು ಮಾಡ್ತಾ ಇದೆ ಅಂತ ಯಾರೂ ಅನ್ಕೊಳ್ಳೇ ಇಲ್ಲ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರೇ ಈ ರೀತಿ ಅಟ್ಯಾಕ್ ಮಾಡಿದ್ದಾರೆ ಅಂತ ಭಾಳಷ್ಟು ಜನ ಅದನ್ನ ಅನ್ಕೊಂಡಿದ್ರು. ಆದರೆ ಭಾರತದ ಸೈನ್ಯ ಏಕಕಾಲಕ್ಕೆ ಲಾಹೋರ್, ಕರಾಚಿ, ರಾವಲ್ಪಿಂಡಿ, ಗುಜರನ್ವಾಲಾ, ಬಹಾವಲ್ಪುರ್, ಚಕ್ಮಾಲ್, ಸಿಯಾಲ್ಕೋಟ್ ಇಷ್ಟು ಕಡೆ ಒಂದರ ಹಿಂದೊಂದರಂತೆ ಒಂದರಿಂದ ಒಂದರಂತೆ ಡ್ರೋನ್ಗಳನ್ನು ಲೋಡ್ ಮಾಡಿ ಇಡೀ ಪಾಕಿಸ್ತಾನದ ಕಂಡ ಕಂಡಲ್ಲೆಲ್ಲ ಹಾರಿಬಿಡ್ತಾರೆ. ಹಾರಿಬಿಡೋದು ಅಷ್ಟೇ ಅಲ್ಲ, ಮಾಡಿದ್ದು ಇನ್ನೊಂದು ಕೆಲಸ ಏನಂತಂದರೆ, ಅವರ ಡಿಫೆನ್ಸ್ ಸಿಸ್ಟಮ್ ಇರುತ್ತಲ್ಲ, ಈಗ ಒಂದು ಡ್ರೋನ್ ಹಾರಿಕೊಂಡು ನಮ್ಮ ಪ್ರದೇಶದ ಒಳಗಡೆ ಬಂದರೆ ನಮ್ಮ ರ್ಯಾಡಾರ್ಗೆ ಅದು ನಿಲ್ಕತ್ತೆ, ನಾವು ಅದನ್ನು ಹೊಡೆದು ಉಳಿಸ್ತೀವಿ. ಅಲ್ಲಿ ಏನಾಗಿದೆ ಅಂದರೆ HQ-9 ಅಂಥೇಳಿ ಅಲ್ಲಿ ತಂತ್ರಜ್ಞಾನ ಇರೋದು ಪಾಕಿಸ್ತಾನದಲ್ಲಿ. ಇದನ್ನು ಕೂಡ ಸಪ್ಲೈ ಮಾಡಿದ್ಯಾರು? ಚೈನಾದವರು. ಅದೇ ಚಲೆತೋ ಚಾಂತಕ್ ನೈತೋ ರಾತಕ್ ಅಂತೀವಲ್ಲ, ಹಾಗಿರುವಂಥ ವ್ಯವಸ್ಥೆ. ಡಿಫೆನ್ಸ್ ಸಿಸ್ಟಮ್ ಏನಿದೆಯಲ್ಲ, ಈ ಡಿಫೆನ್ಸ್ ಸಿಸ್ಟಮ್ನ ಭಾರತ ಇದ್ದಕ್ಕಿದ್ದ ಹಾಗೆ ನಿಸ್ತೇಜಗೊಳಿಸಿಬಿಡುತ್ತೆ. ಅಂದರೆ ನಮ್ಮ ಡ್ರೋನ್ ಹೋಗಿದ್ದು ಅವರ ರೆಡಾರ್ ಒಳಗಡೆ ಸಿಗೋದೇ ಇಲ್ಲ, ಅವ್ರಿಗೆ ಅದರ ಮಾಹಿತಿಯೇ ಇರೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಬರುತ್ತೆ ಡ್ರೋನು.
ಬಾಂಬಿಂಗ್ ಮಾಡುತ್ತೆ, ಬಾಂಬಿಂಗ್ ಮಾಡಿ ಹೊರಟು ಹೋಗುತ್ತೆ. ಇದರ ವಿಶೇಷತೆ ಏನಂದರೆ ಡ್ರೋನ್ ಏನು ವಾಪಸ್ ಬರೋದಿಲ್ಲ. ನಾವು ಮೊದಲೇ ದಿವಸ OperationSindoor ಮಾಡಿದಾಗ ಮಿಸೈಲ್ಗಳ ಮೂಲಕ ಅಟ್ಯಾಕ್ ಮಾಡಿ ಅವರ 9 ಅಡ್ಡೆಗಳನ್ನು ಕೆಡವಿ ಹಾಕಿದ್ವಿ. ಈ ಬಾರಿ ಮಿಸೈಲನ್ನು ಬಳಸಲಿಲ್ಲ. ಬುಧವಾರ ದಿವಸ ನಿನ್ನೆ ಮಾಡಿದ ಕೆಲಸ ಏನು ಅಂದರೆ, ಎಲ್ಲ ಕಡೆ ಡ್ರೋನ್ ಮೂಲಕ ಪಾಕಿಸ್ತಾನದ ಎಲ್ಲ ಮಹಾನಗರಗಳೇನಿದಾವೆ ಎಲ್ಲ ನಗರಗಳ ಮೇಲೆ ಹರಿಬಿಟ್ವಿ. ಈ ಡ್ರೋನ್ಗಳು ತಮ್ಮ ತಮ್ಮ ಕೆಲಸವನ್ನು ಮಾಡ್ತವೆ. ಅದಾದಮೇಲೆ ನೀವು ಹೊಡೆದಾದರೂ ಉರುಳಿಸಿ, ಇಲ್ಲ ಎಲ್ಲಿ ಹೋಗಿ ಬೀಳತ್ತೆ, ಅದು ವಾಪಸ್ ತರಿಸ್ಕೊಳ್ಳೋ ಪ್ರಶ್ನೆನೇ ಬರೋದಿಲ್ಲ. ಪಾಕಿಸ್ತಾನ ಹೇಳ್ಕೊಂಡು ಓಡಾಡ್ತಾ ಇದೆ, ನಾವು ಭಾರತದ 25 ಡ್ರೋನ್ಗಳನ್ನು ಹೊಡೆದು ಉರುಳಿಸಿದ್ದೇವೆ ಅಂತ. ಎಂಥ ಸುಳ್ಳನ್ನು ಹೇಳುತ್ತೆ ಮತ್ತು ಎಂಥ ನಾಲಾಯಕ್ಗಳಿದ್ದಾರೆ ಅಂಥೇಳಿ ನನಗೆ ಭಾರಿ ಆಶ್ಚರ್ಯ ಆಗತ್ತೆ. ಮಿಸೈಲಿನ ವ್ಯತ್ಯಾಸ, ಡ್ರೋನ್ನ ವ್ಯತ್ಯಾಸ ಗೊತ್ತಿರಲಾರ್ದಂಥ ಅಲ್ಲಿಯ ರಾಜಕಾರಣಿಗಳು, ಅಲ್ಲಿಯ ಪ್ರಧಾನಮಂತ್ರಿ ಶಹಬಾಜ್ ಶರೀಫು ಈ ರೀತಿಯಾದ ಹೇಳಿಕೆ ಕೊಡ್ತಾನೆ. ಅದನ್ನು ಅಮಾಯಕ ಜನ ಓದಿ ನಂಬುತ್ತಾರೆ. ಡ್ರೋನ್ ಹೊಡೆದು ಉಳಿಸ್ಬಿಟ್ಟಿದ್ದಾರಂತೆ. ಡ್ರೋನ್ ಹೊಡೆದು ಉರುಳಿಸದೇ ಇದ್ರೂ ವೇಸ್ಟೇ ಅದು. ಒಂದು ಸಲ ಅದರಲ್ಲಿ ನಾವು ನಮ್ಮ ಬಾಂಬಿಂಗ್ನ ಎಲ್ಲ ಸಲಕರಣೆಗಳನ್ನು ತುಂಬಿ ಹರಿಬಿಟ್ಟ ಮೇಲೆ, ಟಾರ್ಗೆಟ್ ಮಾಡಿದ ಮುಗಿದ ಮೇಲೆ ಕತೆ ಮುಗೀತದ್ರದ್ದು. ಅದ್ರ ಕೆಲಸವನ್ನು ಅದು ಮಾಡಿದ ಮೇಲೆ ಅದು ಮುಗೀತದು. ಆ ರೀತಿ ನಾವು ಇಡೀ ನಭೋಮಂಡಲದಲ್ಲಿ ಎಲ್ಲಿ ನೋಡಿದಲ್ಲೆಲ್ಲ ಡ್ರೋನ್ ಇರುವ ಹಾಗೆ ಮಾಡಿದ್ದು ಭಾರತದ ಸೈನ್ಯದ ಹೆಗ್ಗಳಿಕೆ ನಿನ್ನೆ ಮಾಡಿದಂಥ ಕೆಲಸ ಗುರುವಾರ ದಿವಸ. ಹೀಗೆ ಮಾಡಿದಾಗ ಪಾಕಿಸ್ತಾನ ತಬ್ಬಿಬ್ಬಾಗಿಬಿಡುತ್ತೆ. ಅಲ್ಲಿಯ TahirIqbal ಅಂಥೇಳಿ MP, ಪಾಕಿಸ್ತಾನದ MP, ಅಲ್ಲಿ ಸಂಸತ್ನಲ್ಲಿ ಆತ ಗೊಳೋ ಅಂತ ಅಳಲಿಕ್ಕೆ ಶುರು ಮಾಡ್ತಾನೆ. ಯಾವ ಮಟ್ಟಿಗೆ ಹೇಳ್ತಾನೆ ಅಂತಂದರೆ, ನಮ್ಮನ್ನು ದಯವಿಟ್ಟು ಭಾರತದಿಂದ ರಕ್ಷಿಸಿ, ಅಲ್ಲಾಹ ಮಾಡಿದಂಥ ಈ ದೇಶ ಈಗ ಇದ್ದಕ್ಕಿದ್ದ ಹಾಗೆ ಛಿದ್ರ ಛಿದ್ರಗೊಳ್ತಾ ಇದೆ, ಇದನ್ನು ಜಿನ್ನಾನಿಂದ ನಿರ್ಮಿತ ಆದ ದೇಶ ಅಲ್ಲ, ಇದು ಅಲ್ಲಾಹನಿಂದ ನಿರ್ಮಿತ ಆದ ದೇಶ. ಹಾಗೆ ನಿರ್ಮಿತ ಆದ ದೇಶವನ್ನು ಇವತ್ತು ಪಾಕಿಸ್ತಾನವನ್ನು ಭಾರತ ಹೊಡೆದು ಉರುಳಿಸ್ತಾ ಇದೆ. ಜನರು ಕಂಗಾಲಾಗಿದ್ದಾರೆ, ಕಂಡ ಕಂಡ ಕಡೆ ಹೆಣಗಳು ಉರುಳುತ್ತಾ ಇದ್ದಾವೆ, ಕಂಡ ಕಂಡ ಬಿಲ್ಡಿಂಗ್ಗಳು ಬೀಳ್ತಾ ಇದ್ದಾವೆ. ನಾವು ಏನು ಮಾಡಬೇಕು ತಿಳಿಲಾರದಂಥ ಸ್ಥಿತಿಯಲ್ಲಿದ್ದೇವೆ, ಹೇಗಾದರೂ ಮಾಡಿ ಭಾರತದಿಂದ ನಮ್ಮನ್ನು ರಕ್ಷಿಸಿ ಅಂತ ಈ ಮುದುಕ ಮನುಷ್ಯ ಪಾಕಿಸ್ತಾನದ ಸಂಸತ್ನಲ್ಲಿ ಗೊಳೋ ಅಂತ ಕಣ್ಣೀರು ಹಾಕ್ತಾನೆ. ಲಿಟರಲಿ ಅಕ್ಷರಶಃ ಕಣ್ಣೀರು ಹಾಕ್ತಾನೆ. ಈತನಿಗೆ ಧ್ವನಿಗೂಡಿಸ್ತಾರೆ ಇನ್ನೊಬ್ಬ ಮಹಿಳಾ ಅಲ್ಲಿಯ ಸಂಸದೆ. ಅಂದರೆ ಈಗ ಸ್ವತಃ ಅಲ್ಲಿಯ ರಾಜಕಾರಣಿಗಳು ಕೂಡ ತಮಗೆ ಇನ್ನು ಭವಿಷ್ಯವಿಲ್ಲ, ಈ ಪಾಕಿಸ್ತಾನ ಅನ್ನೋದು ನಕ್ಷೆಯಿಂದ ಹೊರಟು ಹೋಗುತ್ತೆ ಅನ್ನುವಂಥ ಖಚಿತ ಆಗಿಬಿಟ್ಟಿದೆ, ಗಾಬರಿ ಆಗಿಬಿಟ್ಟಿದ್ದಾರೆ. ಜನ ಹೇಗೆ ಚಲ್ಲಾಪಿಲ್ಲಿಯಾಗಿ ಓಡಾಡ್ತಾ ಇದ್ರು ಸಿಯಾಲ್ಕೋಟ್ನಲ್ಲಿ, ಅಲ್ಲಿಯ ಸ್ಟೇಡಿಯಂ ಮೇಲೆ ದಾಳಿ ಮಾಡಲಾಗಿದೆ. ಅಲ್ಲಿ ಕ್ರಿಕೆಟ್ ಟೂರ್ನಿ ನಡೆಯಬೇಕಾಗಿತ್ತು. ಇದ್ದಕ್ಕಿದ್ದ ಹಾಗೆ ಎಲ್ಲ ಆಟಗಾರರನ್ನು ವಾಪಸ್ ಕರೆಸ್ಕೊಳ್ಳಲಾಗತ್ತೆ. ಸ್ಟೇಡಿಯಂ ಧ್ವಂಸ ಆಗಿಬಿಡುತ್ತೆ. ಅಲ್ಲಿಯ ಲಾಹೋರ್ ಏರ್ಪೋರ್ಟನ್ನು ಬಂದ್ ಮಾಡಲಾಗಿದೆ. ಆ ರೋಡ್ ಏನಿದೆ ಏರ್ಪೋರ್ಟ್ ರೋಡು ಸಂಪೂರ್ಣವಾಗಿ ನುಜ್ಜು ನುಜ್ಜಾಗಿದ್ದಾವೆ. ಅಲ್ಲಿ ಬಿಲ್ಡಿಂಗ್ಗಳೆಲ್ಲ ಈ ಡ್ರೋನ್ನಿಂದ ಎಲ್ಲ ಕಡೆ ಬಾಂಬಿಂಗ್ ಮಾಡಲಾಗಿದೆ. ಯಾವ ಭಾರತದ 15 ನಗರಗಳ ಮೇಲೆ ಇವರು ಶೆಲ್ಲಿಂಗ್ ಮಾಡುವ ಪ್ರಯತ್ನವನ್ನು ಮಾಡಿದ್ರು, ಅದಕ್ಕೆ ಪ್ರತೀಕಾರವಾಗಿ ಭಾರತ ಅವರ ಸೇನಾಪಡೆಯ ಮುಖ್ಯ ಕಚೇರಿಯ ಮೇಲೆ ಕೂಡ ದಾಳಿಯನ್ನು ಮಾಡುತ್ತೆ. ಅವರ ಮಿಸೈಲ್ ಲಾಂಚಿಂಗ್ ಸೆಟಪ್ ಏನಿದೆ ಆ ಸೆಟಪ್ಪನ್ನೇ ಹೊಡೆದು ಉಳಿಸುತ್ತೆ. ಗುರುವಾರ ದಿವಸ ನಡೆದಂಥ ವಿದ್ಯಮಾನ ಇದು. ಯಾವ ಮಟ್ಟಿಗೆ ಭಾರತ ಪಾಕಿಸ್ತಾನದ ಮೇಲೆ ಪ್ರತೀಕಾರವನ್ನು ತೀರಿಸ್ಕೋತಾ ಇದೆ ಅಂದರೆ, OperationSindoor ಏನು ಮಾಡಿದ್ರಲ್ಲ ಅದು ಕೇವಲ ಮತ್ತು ಕೇವಲ ಅದು ಮುನ್ನುಡಿ, ಅದು ಇದು ಇಲ್ಲ, ಏನು ನಿಜವಾದ ಕತೆ ಶುರುನೇ ಆಗಿಲ್ಲ. ಮುನ್ನುಡಿಯೇ ಅಷ್ಟು ಭೀಕರವಾಗಿತ್ತು, ರಣಭೀಕರವಾಗಿತ್ತು ಮತ್ತು ಅಷ್ಟು ಭೀಭತ್ಸವಾಗಿತ್ತು. ಅಷ್ಟು ಜನರನ್ನು ಸಾಯಿಸಿದ್ದಾರೆ, ಸಹಸ್ರಗಟ್ಟಲೆ ಜನರ ಸಾವಾಗಿದೆ, ಅದರಲ್ಲಿ ಉಗ್ರರ ಸಾವಾಗಿದೆ. ಈಗ ನಿನ್ನೆ ಗುರುವಾರ ನಡೆದಂಥ ವಿದ್ಯಮಾನದಲ್ಲಿ ಯಾವ ಜಾಗದಲ್ಲಿ ಇದು ಹೋಗಿ ಬೀಳತ್ತೆ ಅಂತ ಗೊತ್ತಿಲ್ಲದೆ ಜನ ಚಲ್ಲಾಪಿಲ್ಲಿ ಆಗುವ ಪರಿಸ್ಥಿತಿ ಬಂದಿದೆ. ಮಜಾ ಏನಂದರೆ, ಇಷ್ಟೆಲ್ಲ ಆದರೂ ಕೂಡ ಜಗತ್ತಿನ ಯಾವ ರಾಷ್ಟ್ರವೂ ಭಾರತಕ್ಕೆ ಈ ಯುದ್ಧವನ್ನು ನಿಲ್ಲಿಸುವಂತ ಹೇಳ್ತಾ ಇಲ್ಲ. ಅಷ್ಟೇ ಅಲ್ಲ, ಸ್ವತಃ ಅಮೇರಿಕೆಯ NSA ಏನಿದ್ದಾರೆ, ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರು, ಅವರು ಭಾರತಕ್ಕೆ ಫೋನ್ ಮಾಡಿ ನಮ್ಮ ಬೆಂಬಲ ನಿಮಗಿದೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಇಸ್ರೇಲ್ ಭಾರತಕ್ಕೆ ಹೇಳುತ್ತೆ ನಿಮ್ಮ ಹೋರಾಟವನ್ನು ಮುಂದುವರಿಸಿ ಅಂತ. ಒಂದು ಕಾಲಕ್ಕೆ ನರೇಂದ್ರ ಮೋದಿ 2014ರಿಂದ 2019ರವರೆಗೂ ಅತಿ ಹೆಚ್ಚು ವಿದೇಶ ಪ್ರವಾಸ ಮಾಡಿದಂಥ ಭಾರತೀಯ ಪ್ರಧಾನಮಂತ್ರಿ ಒಂದು ಅವಧಿಗೆ. ಎಲ್ಲರೂ ಅವ್ರಿಗೆ ಟೀಕೆ ಮಾಡ್ತಾಯಿದ್ರು, ಏನಂತ, ನರೇಂದ್ರ ಮೋದಿ ಭಾರತದಲ್ಲಿರೋದೇ ಕಮ್ಮಿ, ವಿದೇಶದಲ್ಲೇ ಜಾಸ್ತಿ ಇರ್ತಾರೆ ಅಂತ. ಒಂದು ಸಂದರ್ಶನದಲ್ಲಿ ನರೇಂದ್ರ ಮೋದಿ ಸ್ಪಷ್ಟವಾಗಿ ಹೇಳಿದರು, ನಾನು ಯಾಕೆ ಹಾಗೆ ಮಾಡ್ತಾ ಇದ್ದೇನೆ ಅಂದರೆ, ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಬಂದಂಥ ವ್ಯಕ್ತಿ ವಿದೇಶಾಂಗ ವ್ಯವಹಾರದಲ್ಲಿ ನಾನು ಅವರ ಜೊತೆ ಬೆರೆಯಬೇಕಾದಂಥ, ಕೆಮಿಸ್ಟ್ರಿ ಮ್ಯಾಚ್ ಮಾಡ್ಕೋಬೇಕಾದಂಥ, ನನ್ನ ದೇಶದ ಜೊತೆ ಬಾಂಧವ್ಯವನ್ನು ಹೆಚ್ಚಿಸ್ಕೋಬೇಕಾದಂಥ ಅನಿವಾರ್ಯತೆ ಇದೆ. ಅದು ಈ ಫೌಂಡೇಶನ್ ಹಾಕಿದ ಮೇಲೆ ನಾನು ಕಟ್ಟಡ ಕಟ್ಟಬಹುದೇ ವಿನ ಫೌಂಡೇಶನ್ನೇ ಹಾಕಲಾರ್ದೆ ನೇರವಾಗಿ ವ್ಯವಹಾರಕ್ಕೆ ಇಳಿದ್ಬಿಟ್ರೆ ಯಾವ ರಾಷ್ಟ್ರವೂ ನಮ್ಮ ಜೊತೆ ಸುಮಧುರವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಓಡಾಡ್ತಾ ಇದ್ದೀನಿ, ಯಾವ ದೇಶದಲ್ಲೂ ಮಜಾ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಂತ ಒಂದು ಸಂದರ್ಶನದಲ್ಲಿ ಹೇಳಿದರು. ಈಗ ಅದೇ ಬೆಂಜಮಿನ್ ನೆತನ್ಯಾಹು, ಅದೇ ಪುಟಿನ್ನು ಭಾರತಕ್ಕೆ ಸಹಾಯ ಮಾಡಲಿಕ್ಕೆ ನಿಂತಿದ್ದಾರೆ. ಯಾವ ಪಾಕಿಸ್ತಾನ ಇವರೆಲ್ಲರಿಂದ ಲಾಭವನ್ನು ಪಡೆದಿದೆ, ಇವರೆಲ್ಲರ ಜೊತೆ ಸಂಬಂಧ ಇಟ್ಕೊಂಡಿದೆ, ಅವರನ್ನು ಇವತ್ತು ಏಕಾಂಗಿಯಾಗಿ ಮಾಡಿದ್ದಾರೆ ಎಲ್ಲ ರಾಷ್ಟ್ರದವರು ಪಾಕಿಸ್ತಾನವನ್ನು. ಭಾರತದ ಜೊತೆ ಇಷ್ಟೂ ರಾಷ್ಟ್ರಗಳು ಇಂಥ ಸಂದಿಗ್ಧ ಸಮಯದಲ್ಲಿ ನಿಮ್ಮ ಜೊತೆ ನಾವಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ರಾಜನಾಥ್ ಸಿಂಗ್ ಅವರ ಪ್ರೆಸ್ ಮೀಟ್ ಆಗತ್ತೆ, ಅವರು ನಡೆದಂಥ ವಿದ್ಯಮಾನವನ್ನು ಹೇಳ್ತಾರೆ. ಮತ್ತೆ ನಮ್ಮ ಇಬ್ಬರು ಸೋದರಿಯರು ಪ್ರೆಸ್ ಬ್ರೀಫಿಂಗ್ ಮಾಡಿ ನಿನ್ನೆ ನಡೆದಂಥ ವಿದ್ಯಮಾನಗಳನ್ನು, ಗುರುವಾರ ದಿವಸ ನಡೆದಂಥ ವಿದ್ಯಮಾನಗಳನ್ನೆಲ್ಲ ಮಧ್ಯಾಹ್ನದ ಹೊತ್ತಿನಲ್ಲಿ ಹೇಳ್ತಾರೆ. ಇನ್ನೂ ಬಾಂಬಿಂಗ್ ನಡೀತಾನೇ ಇದೆ, ಈಗಲೂ ಕೂಡ ಅಲ್ಲೋಲ ಕಲ್ಲೋಲ ಆಗಿದೆ ಪಾಕಿಸ್ತಾನದ ಸ್ಥಿತಿಗತಿ. ಯಾವ 15 ನಗರಗಳ ಮೇಲೆ ದಾಳಿ ಮಾಡಬೇಕು ಅಂತ ಮಾಡಿದ್ರೋ ಅದಕ್ಕೆ ಪ್ರತೀಕಾರವಾಗಿ ಶುರು ಮಾಡಿದ ಇದು ಆಸಿಮ್ ಮುನೀರ್ನನ್ನು ಹೆಡಮುರಿಗೆ ಕಟ್ಟಿ ತರುವವರೆಗೂ ಬಿಡೋದಿಲ್ಲ ಅನ್ನುವ ಮಟ್ಟಕ್ಕೆ ಹೋಗಿ ನಿಂತಿದೆ. ಇದಕ್ಕೆ ಮುಂಜಾಗರೂಕತಾ ಕ್ರಮವಾಗಿ ಭಾರತದ 27 ವಿಮಾನ ನಿಲ್ದಾಣಗಳನ್ನು ಬಂದ್ ಮಾಡಲಾಗಿದೆ, ಕೇವಲ ಮುಂಜಾಗರೂಕತಾ ಕ್ರಮವಾಗಿ. ಏಕೆಂದರೆ ಭಾರತದ ಸುಮಾರು 15 ನಗರಗಳ ಮೇಲೆ ಪಾಕಿಸ್ತಾನ ದಾಳಿ ಮಾಡುವ ಸಾಧ್ಯತೆ ಇದೆ ಅಂತ ಬೇಹುಗಾರಿಕೆಯ ವರದಿ ಇದೆ. ಆ ಹಿನ್ನೆಲೆಯಲ್ಲಿ ಈ ರೀತಿ ಬ್ಲ್ಯಾಕ್ಔಟ್ ಮಾಡಬೇಕಾದಂಥ, ಆಮೇಲೆ ಏರ್ಪೋರ್ಟ್ಗಳನ್ನ ಬಂದ್ ಮಾಡಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಯಾಕೆಂದರೆ ನಾಗರಿಕರ ಮೇಲೆ ಇದರ ಪರಿಣಾಮ ಬೀರಬಾರ್ದು ಮತ್ತು ಸಾವು ನೋವುಗಳು ಸಂಭವಿಸಬಾರ್ದು ಅನ್ನುವಂಥ ಏಕಮೇವ ಕಾರಣಕ್ಕಾಗಿ, ಹೆದರಿಸಿದ್ದಾರೆ ಅನ್ನುವಂಥ ಕಾರಣಕ್ಕಲ್ಲ, ನಾವು ಹೆದರ್ಕೊಂಡು ಮನೇಲಿ ಕೂಡಬೇಕು ಅನ್ನುವಂಥ ಕಾರಣಕ್ಕಲ್ವೇ ಅಲ್ಲ. ಏಕೆಂದರೆ ಭಾರತ ಸನ್ನದ್ಧವಾಗಿ ಮುಗಿಸಲೇಬೇಕು ಪಾಕಿಸ್ತಾನವನ್ನಂತ ನಿಂತಿರುವಂಥ ಗಳಿಗೆ ಇದು. ಅದನ್ನು ನಾವು ಮರಿಬಾರ್ದು. ಮೊನ್ನೆ ದಿವಸ ನಾನು ಹೇಳಿದೆ, OperationSindoor ಕೇವಲ ಒಂದು ದಿನದ ಆಟ ಅಲ್ಲ ಇದು, ಇದು ಕೇವಲ ಟ್ರೇಲರು, ಸಿನಿಮಾ ಮುಂದೆ ಇದೆ ಅಂತ ಮೊದಲೇ ದಿವಸ ಹೇಳಿದ್ದೆ. ಅದಕ್ಕೆ ತಕ್ಕ ಹಾಗೆ ನಡೀತಾ ಇರುವಂಥ ವಿದ್ಯಮಾನಗಳು. ಇನ್ನು ಇವ್ರ ಕತೆ ಏನಾಯಿತು ಅಂತ ಹೇಳ್ಬಿಡ್ತೇನೆ. ಯಾರು? ಮಸೂದ್ ಅಜರ್ನ ತಮ್ಮ ಅಬ್ದುಲ್ ರೌಫ್ ಅಜರ್ ಅಂತ ಈತನ ಹೆಸರು. ಈ ಅಬ್ದುಲ್ ರೌಫ್ ಅಜರ್ ಇದನ್ನಲ್ಲ, ಈತನೇ ಕಂದಹಾರ್ನಲ್ಲಿ ಹೈಜಾಕ್ ಮಾಡಿದ ಸಂದರ್ಭದಲ್ಲಿ ತನ್ನ ಸೋದರ ಮಸೂದ್ ಅಜರ್ನನ್ನು ಬಿಡಿಸ್ಕೊಂಡು ಹೋದಂಥ ವ್ಯಕ್ತಿ, ಸಂಧಾನಕಾರನಾಗಿ ಬಂದಂಥ ವ್ಯಕ್ತಿ. ಈತ ಇಸ್ರೇಲ್ನ ಒಬ್ಬ ಪ್ರಜೆಯನ್ನು ಕತ್ತು ಸೀಳಿದ ವಿಡಿಯೋ ಮಾಡಿ ಕಳಿಸಿದ್ದಾಯ್ತು. ಯಾವಾಗ ಅಬ್ದುಲ್ ರೌಫ್ ಅಜರ್ನ ಇವತ್ತು ಆತನ ಸಾವಾಯಿತು, ಆತನ ಹತ್ಯೆಯಾಗಿದೆ. ನಿನ್ನೆ ಆತನನ್ನು ಹೊಡೆದುರುಳಿಸಲಾಗಿತ್ತು. ನಿಮ್ಗೊತ್ತು, ಮಸೂದ್ ಅಜರ್ನ ಕುಟುಂಬದ 10 ಜನ ಹಾಗೂ ಆತನ ಸಮೀಪವರ್ತಿಗಳಾದಂಥ 4 ಜನರನ್ನ ನಿನ್ನೆ ಹತ್ಯೆಗೊಳಿಸಲಾಗಿದೆ ಅಂತ ಹೇಳಲಾಗಿತ್ತು. ಅದರಲ್ಲಿ ಇವರೊಂದಿಬ್ಬರು ಗಾಯಾಳುಗಳಾಗಿ ಉಳಿದಿದ್ರು. ಇವತ್ತು ರೌಫ್ ಅಜರ್ ಅಲ್ಲಾನ ಹತ್ರ ಹೋಗಿದ್ದಾರೆ. ಅವರ ಬಾಡಿಗಾರ್ಡ್ ಕೂಡ ಸತ್ತಿದ್ದಾನೆ. ಆ್ಯಕ್ಚುಲಿ ಈ ಮಸೂದ್ ಅಜರ್ ಇಡೀ ನೆಟ್ವರ್ಕನ್ನು ನೋಡ್ಕೋತಾನೆ ಇರಲಿಲ್ಲ. ಆತನಿಗೆ ಆರೋಗ್ಯ ಸರಿಯಿಲ್ಲ, ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾನೆ. ಈಗ ಬದುಕಿದಾನೋ ಇಲ್ಲೋ ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಇಡೀ ನೆಟ್ವರ್ಕನ್ನು ನೋಡ್ಕೋತಾ ಇದ್ದಂಥದ್ದು ಈ ರೌಫ್ ಅಜರ್. ಈ ರೌಫ್ ಅಜರ್ ಕೂಡ ಇವತ್ತು ಅಲ್ಲಾಹನಿಗೆ ಪ್ಯಾರೇ ಆಗಿದ್ದಾನೆ. ಅವರಲ್ಲಿ ಅಲ್ಲಾಹನಿಗೆ ಪ್ಯಾರೆ ಆಗಿದ್ದಾನೆ ಅಂತ ಹೇಳ್ತಾರೆ. ಪ್ಯಾರೆ ಆಗಿದ್ದಾನೆ. ಈತ ಜನ್ನತ್ಗಂತೂ ಹೋಗೋದಿಲ್ಲ, ಹೋಗೋದೇ ಜಹನ್ನುಮ್ಗೆ. ಯಾಕೆಂದ್ರೆ ಈತ ಮಾಡಿರುವಂಥ ಕರ್ಮಗಳು ಆ ರೀತಿ ಇದ್ದಾವೆ. ಜೊತೆಗೆ ಹಫೀಜ್ ಸಯೀದನ ಮಗ TalaqSaeed ಅಂತ ಇದ್ದಾನೆ, ಆತ ಕೂಡ ಹತನಾಗಿದ್ದಾನೆ. ಈಗ ಭಾರತ ಸರ್ಕಾರ ಹೇಳ್ತಾ ಇದೆ, ಗಲ್ಲಿ ಗಲ್ಲಿಗಳಲ್ಲಿ ಪಾಕಿಸ್ತಾನದಲ್ಲಿ ಭಯೋತ್ಪಾದಕರಿದ್ದಾರೆ, ಅವ್ರು ಯಾರನ್ನೂ ನಾವು ಬಿಡೋದಿಲ್ಲ, ಅವರೆಲ್ಲರನ್ನೂ ಮುಗಿಸಿಯೇ ಸಿದ್ಧ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಸದ್ಯಕ್ಕೆ ಬಂದಿರುವಂಥ ಮಾಹಿತಿಗಳು. ಮುಂದಿನ ಸಂಚಿಕೆಯಲ್ಲಿ ಹೆಚ್ಚುವರಿ ಮಾಹಿತಿ ಬಂದಾಗ ಮತ್ತೆ ತಮ್ಮೆದುರಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.